ಲೇ ಸಂಗೀತಿ, ಲೇ ಸಂಗೀತಿ.
ರೀ ಸಮಾಧಾನ ಸಮಾಧಾನ ರೀ.
ಏನು ಸಮಾಧಾನ ಭಾಗ್ಯ, ಏನು ಸಮಾಧಾನ? ನನ್ನ ಮಗಳು ಬಾಳೆ ಹಾಳು ಮಾಡಿಬಿಟ್ಲಿ ಅವಳು.
ಅದ್ಯಾಕ್ರಿ ಹಂಗೆ ಬಡ್ಕೊಳಕತ್ತೀರಿ ಒಂದ್ಸವನ?
ಏನೇ ಮಾಡಿದೆ ನೀನು? ನನ್ನ ಮಗಳು ಬಾಳೆ ಏನೇ ಮಾಡಿದೆ? ನಿನಗೆ ಯಾರು ಹೇಳಿದ್ರು ಅವ್ರು ಮದುವೆ ಮಾಡು ಅಂತ? ಏನು ಮಾಡಿದೆ ನೀನು?
ಕೈ ಬಿಡ್ರಿ, ಕುತ್ತಿಗೆ ನೋಸ್ತಾ ಇದೆ, ಕೈ ಬಿಡ್ರಿ. ನಾ ಹೇಳೋದೊಂದ್ ಸ್ವಲ್ಪ ಕೇಳ್ರಿ, ಹೇಳೋದು ಕೇಳಿ ಆಮೇಲೆ ಮಾತಾಡಿ. ರೀ ಅಕ್ಕ ಏನು ಹೇಳ್ತಾಳೆ ಕೇಳಿ ಬಿಡಿ. ಆ, ಸಿಟ್ಟಲ್ಲಿ ಮೂಗ್ ಕುಕ್ಕೊಂಡ್ರೆ ಮತ್ತೆ ಹೊಳ್ಳಿ ಮೂಗ್ ಬರ್ತೈತನ. ಬಿಡ್ರಿ ಬಿಡಿ, ಬಿಟ್ಟು ಸುಮ್ಮನೆ ಮಾತು ಕೇಳಿ. ಆಗೋದಾಗ ಹೋಗೈತಿ, ಮದುವೆ ಅಂತೂ ನಡೆದು ಹೋಗೈತಿ, ಇನ್ನೇನು ಮಾಡೋಕ್ಕಾಗತ್ರಿ? ಎಲ್ಲ ನಮ್ಮ ಕೈ ಮೀರಿ ಹೋಗಿದ ಮೇಲೆ ಏನು ಮಾಡೋಕ್ಕಾಗಲ್ಲ. ಬಿಡ್ರಿ ಕೈನ.
ಛೇ, ನಾ ಇಂಥದ್ದು ಮುಂದಿಟ್ರಂತ.
ನಾ ಹೇಳೋದೊಂದು ಸ್ವಲ್ಪ ಕೇಳ್ರಿ, ನೀವು ದುಡುಕ್ಬೇಡಿ.
ಏನು ಹೇಳೋದು ಕೇಳಬೇಕು. ಇವನು ಅವ್ನು ತಿಳಿದಂಗೆ ಮದುವೆ ಮಾಡ್ಕೊಂಡು ಬಂದ, ಆಕೆಗೆ ಇಷ್ಟ ಬಂದಂಗೆ ನೀನು ಮದುವೆ ಮಾಡ್ದೆ. ಹಂಗಾದ್ರೆ ನನ್ನ ಮಕ್ಕಳಾಗಲಿ ನೀನಾಗಲಿ ನನಗೆ ಸಂಬಂಧ ಇಲ್ಲ. ನನ್ನ ಅಪ್ಪ ಅನ್ನೋ ಅಧಿಕಾರ ಒಂದು ಏನು ಕೇಳಲಿಲ್ಲ ಅಂದಮೇಲೆ ನೀವು ಎದಕ್ಕೂ ನನಗೆ ಸಂಬಂಧ ಇಲ್ಲ. ಇನ್ನು ಮುಂದೆ ನೀವು ಯಾವ ವಿಷಯಕ್ಕೂ ಎತ್ತರ ಬಗ್ಗೆನೂ ನನಗೆ ಹೇಳ್ತಕ್ಕದ್ದು ಹಂಗೆ ಏನೋ ಆಸ್ತಿಲಿ ನಾಳೆ ಮಕ್ಕಳ ಹಡ್ದನೆ ಅನ್ನೋ ಕಾರಣಕ್ಕೆ ಹುಟ್ಸಿದ್ದೀನಿ ಅನ್ನೋ ಒಂದು ಕಾರಣಕ್ಕೆ ಅವಕ್ಕೆ ಆಸ್ತಿ ಕೊಡ್ತೇನೆ. ಅದನ್ನು ಬಿಟ್ಟರೆ ಇನ್ನು ಮುಂದೆ ನನಗೆ ನಿನ್ನ ಮಕ್ಕಳಿಗೆ ಯಾವುದೇ ರೀತಿಯಾದ ಸಂಬಂಧ ಇರುವುದಿಲ್ಲ. ಹಂಗೆ ನಾನು ಈ ಮನ್ಯಾಗ ಇರುವುದಿಲ್ಲ. ಭಾಗ್ಯನ ಕರ್ಕೊಂಡು ನಾನು ನಮ್ಮ ತಂಗಿ ಮನೆಗೆ ಹೋಗ್ತೇನೆ. ಇನ್ನು ಮುಂದೆ ನಾಳೆ ಏನು ಈ ಆಸ್ತಿ ಪಾಲಾಕೈತಲ್ಲ ನಾ ಸತ್ತ ಮೇಲೆ ಆವಾಗ ನನ್ನೆಲ್ಲ ಮಕ್ಕಳಿಗೂ ಹಂಚಲಿ. ಯಾಕಂದ್ರೆ ಇದ್ರೊಳಗೆ ರವಿಗೆ ಖುಷಿಗೆ ಎಷ್ಟು ಪಾಲು ಬರ್ತತೋ ಅಷ್ಟು ನಾನು ನಂದಿನಿಗೂ ಕೊಡೋಕೆನ ಹ್ಞೂ ಕೊಡವನ ಈಗ ಹೇಳ್ಬಿಡ್ತೇನೆ, ತಿಳ್ಕೊಂಡ್ಬಿಡ್ನಿ ಇದನ್ನು. ಅಪ್ಪ ಅನ್ನೋದು ಒಂದೀಟ ಕಿಮ್ಮತ್ತು ಕೊಟ್ರೆ ಇವ್ರ ಮಕ್ಕಳು. ಹಾಂ, ಇವು ನೋಡ್ರಿ ಬೋಸಡಿಕೆ ಹೋಗಿ ಇವಳನ್ನ ಮದುವೆ ಮಾಡ್ಕೊಂಡು ಬಂದ, ಏನೋ ನಮ್ಮ ತಂಗಿ ಮಗಳು ಅಂತ ಸುಮ್ಮನಾದೆ. ನೀನು ಹೋಗಿ ಹೋಗಿ ಅದು ಯಾವನಿಗೋ ಹೋಗಿ ನನ್ನ ಮಗಳನ್ನ ಗಂಟಾಕಿದೆಯಲ್ಲ, ನನ್ನ ಮಗಳ ಬಾಳೆ ಹಾಳಾಗಲಿ, ನಾನು ಮಾತ್ರ ಸುಮ್ಮನೆ ಬಿಡಲ್ಲ ಕಣೆ ನಿನ್ನ ಸಂಗೀತಿ, ನಿನ್ನ ಕುತ್ತಿಗೆ ಹೆಚ್ಚಿಗೆ ಸಾಯಿಸಿ ಬಿಡ್ತೀನಿ. ಅವಳೇನಾದರೂ ಅಮ್ಮ ತೊಂದರೆ ಅಂತ ತವ್ರ ಮನೆಗೆ ಬಂದು ಕುಂಡ್ರಬೇಕು, ಆವಾಗಿದೆ ನಿನಗೆ ಒಂದು ಏನು ಓ ತಿಳ್ಕೊಂಡಿರ್ಬೇಕು ನೀನು. ತಿಳ್ಕೊಂಡ್ರೆ ಸುಲಭ ಅಲ್ಲ. ನಾನು ಸುಮ್ಮನೆ ಇದ್ದೀನಿ ಸುಮ್ಮನೆ ಇದ್ದೀನಿ ಅಂತ ಭಾಳ ಮಾಡತ್ತಿಯಲ್ಲ, ಅವಾಗೇನೋ ಭಾಗ್ಯ ತಡೆದ್ಲು, ಈಗೋ ಭಾಗ್ಯನ ತಡಿತಾ ಇದ್ದಾಳಂತ ಸುಮ್ಮನೆ ಇದ್ದೀನಿ. ನೋಡಿ ಕಲ್ಕೊರಿ, ನೋಡಿ ಕಲ್ಕೊರಿ ನಾಯಿ ಅಂತವ್ರೆ ನನ್ನ ಮಗಳು ನಂದಿನಿ ನೋಡಿ ಕಲ್ಕೊರಿ, ಎಷ್ಟು ನಯ ವಿನಯ, ಹ್ಞೂ ಏನು ಸಂಸ್ಕಾರ. ಈ ಭಾಗ್ಯ ನೋಡಿ ಕಲ್ಕೊರೆ, ಕಲ್ಕೋ ಏನಂತ ನನಗೆ ಇದು ಯಾವ್ದು ನೀನು ಅದು ಹೆಂಗಂತ ಹಡ್ದ್ಬಿಟ್ರ ನಿಮ್ಮಪ್ಪ ನಿಮ್ಮವ್ವ, ಅದೇ ರೀತಿ ನನ್ನ ಮಕ್ಕಳನ್ನು ಬೆಳೆಸ್ಬಿಟ್ಟಿದೀಯೇ ಚಂಡಾಳಿ, ಊರು ಚಂಡಾಳಿ. ಪೂಜಾ, ನೀನು ಇವ್ರ ಜೊತೆ ಸೇರಿ ಹುಚ್ಚನಂಗೆ ಹುಚ್ಚಿ ಹಂಗೆ ಬಂದು ಇಲ್ಲಿ ಮದುವೆ ಆಗಿ ಈ ಮನೇಲಿ ಇದೆಯಲ್ಲ, ನಿನ್ನ ಬಾಳೆನೂ ಅದೋ ಗತಿ. ತಂದೆ ತಾಯಿ ತೋರಿಸಿರೋ ಹುಡುಗಿನ ಮದುವೆ ಹುಡುಗನ ಮದುವೆ ಆದ್ರೆ ಜೀವನ ಸುದ್ದಾಕೈತಿ. ಹಿಂಗೆ ನಿಮಗೆ ತಿಳಿದಂಥ ಹುಡುಗನ ಮದುವೆ ಮಾಡ್ಕೊಂಡು ಬಂದ್ರೆ ಹ್ಞೂ ಆತಂತ್ರನ ನಿಮ್ಮ ಅವ್ವ ಹೋಗೆಲ್ಲ ನಿನ್ನ ಕರ್ಕೊಂಡು ಕೂಡ ಇಟ್ಕೋತಾಳೆ ಅಂದ್ಕೊಂಡಿದ್ಯಾ? ಹ್ಞೂ ನಿಮ್ಮಪ್ಪ ನಿನ್ನ ಸೇರ್ತಾನೆ ಅಂದ್ಕೊಂಡಿದ್ಯಾ? ಯಾರೂ ಇಲ್ಲ, ನೀನು ಇಲ್ಲೇ ಸಾಯಬೇಕು, ಇವಳ ಜೊತೆನೇ ಜಂಜಾಡಿ ಜಂಜಾಡಿ ಸಾಯಬೇಕು. ಹ್ಞೂ ಅಂಥದ್ದು ಹಣೆ ಬರ ಮಾಡ್ಕೊಂಡಿದ್ಯಾ ನೀನು? ಮಾಡ್ಕೊತ ಸಾಯಿರಿ. ನಾನು ಇನ್ನು ಮುಂದೆ ಈ ಮನೇಲಿ ಇರಲ್ಲ. ನಿನ್ನ ಮುಸುಡಿ ನೋಡ್ಕೊತ ಈ ಮನೇಲಿದ್ರೆ ನಾನೀಗ ಬಿ ಪಿ ಶುಗರ್ ಬಂದು ಗೊಟ್ಟಕ್ಕಂತೇನೆ. ಅದಕ್ಕೆ ನನ್ನ ಪಾಡಿಗೆ ನಾನು ನಮ್ಮ ತಂಗಿ ಮನೇಲಿ ಇರ್ತೀನಿ, ಬರ್ತೇನೆ.
ರೀ ಸ್ವಲ್ಪ ನಿಂದ್ರಿ, ಈ ರೀತಿ ದುಡುಕ್ಬೇಡಿ, ಒಂದು ಸ್ವಲ್ಪ ಕುಂತು ಮಾತಾಡೋಣ. ರೀ ನನ್ನ ಮಾತು ಕೇಳ್ರಿ, ಹುಡುಗ ಬಹಳ ಚಲೋ ಅದಾನ್ರಿ, ದೊಡ್ಡ ಶ್ರೀಮಂತರದಾರ, ಆಸ್ತಿ ಅಂತಸ್ತು ಎಲ್ಲ ಐತ್ರಿ. ನಮ್ಮ ಮಗಳ ರಾಣಿಗತೆ ನೋಡ್ಕೋತಾನಂತ ಅಂದ ಹುಡುಗ. ಅದಕ್ಕೆ ರೀ ಅವ್ರ ಮನೇಲಿ ಒಪ್ಕೊಳ್ಳಲ್ಲ, ಎಲ್ಲರಿಗೂ ಸುದ್ದಿ ಆದ್ರೆ ಅವ್ರ ಮನೇಲಿ ಹೇಗಾದ್ರೂ ತಪ್ಪಿಸ್ತಾರ, ಈ ಮದುವೆ ನಿಲ್ಲಿಸ್ತಾರ ಅನ್ನೋ ಕಾರಣಕ್ಕೆ ಲಘು ಲಘು ಕರ್ಕೊಂಡೋಗಿ ರಿಜಿಸ್ಟರ್ ಆಫೀಸಲ್ಲಿ ಮದುವೆ ಮಾಡಿದೆ ರೀ. ರೀ ನಮ್ದು ತಪ್ಪಿಲ್ಲ, ಖುಷಿದು ತಪ್ಪಿಲ್ಲ ರೀ, ಹುಡುಗ ದೊಡ್ಡ ಮನ್ತನ್ನ ಅದಾನ್ರಿ.
ದೊಡ್ಡ ಮನ್ತಂದವದಾನೋ ಏನು ಏನು ಇಲ್ಲದೆ ಬೀದಿಲಿ ಭಿಕ್ಷೆ ಬೇಡ್ತಾ ಇದ್ದಾನೋ ಅದು ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನನ್ನ ಮಗಳ ಜೀವನ ನೀನು ಹಾಳು ಮಾಡಿದೆ. ಇನ್ನು ಮುಂದೆ ನಂದು ನಿಂದು ಮಾತುಕತೆ ಮುಗಿದೋಯ್ತು. ನನ್ನ ನಿನ್ನ ಸಂಬಂಧನೂ ಇಲ್ಲಿಗೆ ಕಟ್ಕೊಂಡಿದ್ದೀನಿ. ಇನ್ನು ಮುಂದೆ ನಮ್ಮ ಮನೆಗೆ ನೀ ಯಾವುದೇ ಕಾರಣಕ್ಕೂ ನನ್ನ ಕೇಳಕ್ಕೆ ಬರಬೇಡ. ಭಾಗ್ಯ ನಡಿ ನಡಿ. ಇನ್ನು ಮಗ ಮಗಳು ಇವಳು ನಮ್ಮ ಪಾಲಿಗೆ ಸತ್ತೋದ್ಲು. ಇವ್ರನ್ನ ನಂಬಿ ಇವಳು ಬಂದಳಲ್ಲ ಪೂಜಾ, ಇವಳು ಸತ್ತೋದ್ಲು. ಹ್ಞೂ ಇಷ್ಟೇ, ಇನ್ನಿಷ್ಟೇ ನಮ್ಮ ಜೀವನ. ನಾನು ನೀನು ನಂದಿನಿ.
ಹೋಗ್ರಿ ಹೋಗ್ರಿ, ಇದೇ ನೆವ ಬೇಕಾಗಿತ್ತು ನಿಮಗೂ. ಜಗಳ ಮಾಡಿ ಹೆಂಗಾದ್ರೂ ಮಾಡಿ ಇವರಿಂದ ಹ್ಞೂ ಎಲ್ಲ ಇವ್ರನ್ನ ಬಿಟ್ಟು ಹೋಗ್ಬೇಕನ್ನೋ ಆಸೆನೇ ಇತ್ತು. ಹೆಂಗೋ ನೆವ ಸಿಕ್ತಲ್ಲ, ನೆವದಾಗ ನೆವ ಆತಂತ ಹೇಳಿ ಹ್ಞೂ ಇಲ್ಲಿಂದ ಕಳ್ಸ್ಕೊಳತ್ತೀರ, ಕಳ್ಸ್ಕೊಳೋಗ್ರಿ. ನನ್ನ ಮಗಳ ಹೇಗೆ ಬಾಳೆ ಮಾಡಿ ತೋರಿಸ್ತಾಳ ನಾನು ನೋಡ್ತೀನಿ. ಅಲ್ಲ, ಬಂಗಾರ ಅಂತ ಮನೆ ಸಿಕ್ಕೈತೆ ನನ್ನ ಮಗಳಿಗೆ, ಅವಳು ಚೆನ್ನಾಗಿ ಜೀವನ ಮಾಡತ್ತಾಳ. ಅದನ್ನೇನು ನಿಮ್ಗೆ ಹೊಟ್ಟಿ ಉರಿರಿ ಭಾಗ್ಯ ಹೇಳಿ ಕಲ್ಸ್ಕೊಂಬಂದಾಳ, ಹೊಟ್ಟಿ ಉರಿ. ಅವಳು ಮಾಡಿರೋ ತಲೆಯಾಗ ತಿಕ್ಕಿರೋ ಇದಕ್ಕೆ ನೀವು ಹಿಂಗೆ ಬಂದು ನನ್ನ ಕುತ್ತಿಗೆ ಹಿಡಿತಾರಲ್ಲ. ಇಲ್ಲಕ್ಕ, ನೀನು ತಪ್ಪು ತಿಳ್ಕೊಂಡಿದ್ಯಾ, ನಾನು ಅವ್ರಿಗೆ ಏನೂ ಹೇಳ್ಕೊಟ್ಟಿಲ್ಲ. ಎಷ್ಟೇ ಆದರೂ ಖುಷಿನೂ ನನ್ನ ಮಗಳೇ. ನೀವು ಒಂಚೂರು ವಿಚಾರ ಮಾಡೋದಿತ್ತು ತಿಳಿದು. ಇವರು ಅದಾರ, ರವಿನೂ ಅದಾನ, ಹೋಗಿ ಹುಡುಗನ ಬಗ್ಗೆ ವಿಚಾರಿಸ್ತಿದ್ರು, ಮಾಡ್ತಿದ್ರು. ಒಂದು ಚಲೋ ದಿನ ನೋಡಿ ಎಲ್ಲರನ್ನೂ ಕರೆದು ಎಲ್ಲರ ಸಮ್ಮುಖದಲ್ಲಿ, ಹಿರಿಯರ ಸಮ್ಮುಖದಲ್ಲಿ ಮದುವೆ ಮಾಡ್ತಿದ್ವಿ. ಹೆಂಗೋ ಮದುವೆ ಅಂತ ಆಗೋಯ್ತು. ಇರಾಕೊಬ್ಬ ಹೆಣ್ಮಗಳು ಈ ರೀತಿ ಬಂದರೆ ಏನಾಯಿತು? ಪೂಜಕ್ಕನು ಹಿಂಗೆ ಮಾಡಿ ನೀಲಾಚಿಗವ್ಗ ಭಾಳ ನಿಗ್ರಹ ಮಾಡಿದೆ ಪೂಜಕ್ಕ, ಭಾಳ ನಿಗ್ರಹ ಮಾಡಿದೆ. ಮನ್ಸಿಗಿಷ್ಟು ನೋವು ಮಾಡ್ಕೊಂಡಾಳ ನೀಲಾಚಿಗವ್ವ. ಇನ್ನೂ ಆದ್ರೂ ಮರಿವಾಳ, ಊಟನ ಒಂದು ಎರಡು ತುತ್ತು ತಿನ್ನತ್ತಾಳ. ನೀವು ಮಾಡಿರೋ ಆಟಕ್ಕೆ ನಿಮ್ಗೆ ತಿಳಿದಂಗೆ ನೀವು ಮಾಡ್ತಿರಲ್ಲ, ತಂದೆ ತಾಯಿನ ಕೊರಗೋಂಗೆ ಮಾಡ್ತೀರ. ಆದರೆ ಇಲ್ಲಿ ಖುಷಿ ಹೋಗಿರೋದಕ್ಕೆ ತಂದೆ ಕೊರಗಾತನ, ತಾಯಿ ಹ್ಞೂ ಆರಾಮದಾಳ. ಏನು ಮಾಡೋದು, ಮಕ್ಳು ಮಾಡೋ ಕೆಲ್ಸಕ್ಕೆ ತಂದೆ ತಾಯಿ ತಲೆ ತಗ್ಗಿಸ್ಬೇಕಲ್ಲ. ತಿಳ್ಕೊಬೇಕು ಪೂಜಾ, ತಿಳಿದು ನಡಿಬೇಕು. ಚಿಕ್ಕತೆ ಚಿಕ್ಕತೆ.
ಯಾವ ಚಿಕ್ಕತೆನೂ ಇಲ್ಲ, ಯಾವ ಚಿಕ್ಕ ಮಾವನೂ ಇಲ್ಲ, ದೊಡ್ಡ ಮಾವನೂ ಇಲ್ಲ. ಇನ್ನು ನಮ್ಮನ್ನು ಕರಿಬೇಡ ಪೂಜಾ. ಇನ್ನು ಮುಂದೆ ಈ ಮನೆಗೆ ನಮಗೆ ಸಂಬಂಧ ಕಳೀತು. ನನ್ನ ಮಗಳು ನನ್ನ ಮಗ ನನ್ನ ಮಾತು ಕೇಳಿಲ್ಲ ಅಂದಮೇಲೆ ನಾನು ಈ ಮನೆಗೆ ಬಂದು ಏನು ಮಾಡಲಿ? ಅಪ್ಪ ಅನ್ನೋ ಒಂದು ಈಟರು ಕರುಣೆ ಇಲ್ವಾ? ನಾನು ಹುಟ್ಟಿಸಿದಾಗ ಹುಟ್ಟಿಸಿ ಹುಟ್ಟಿರೋ ಮಕ್ಕಳು ಇವರು ಒಂದು ತಂದೆನ ಮಾತು ಕೇಳಬೇಕು ಅನ್ನೋದಿಲ್ಲ. ಇವ್ನಿಗೆ ತಿಳ್ದಂಗೆ ನೀನು ಕಟ್ಕೊಂಡು ಬಂದೆ, ಆಕೆಗೆ ತಿಳ್ದಂಗೆ ಅವ್ನು ಕಟ್ಕೊಂಡು ಹೋದ್ಲು. ಮತ್ತು ನಾನು ಎದಕ್ಕಿಲ್ಲಿ ನಾಯಿಗತೆ ಹಾಂ ಬಾಗ್ಲ ಕಾಯಕ್ಕಿರಲ್ಲ.
ಆಗೋದಿಲ್ಲ ನನಗೆ, ಆಗೋದಿಲ್ಲ. ನಿಮ್ಮ ಮನೇಲಿಲ್ಲ ಅಂದ್ರೂ ಹೋಗಿ ಎಲ್ಲರ ಜೀವನ ಮಾಡ್ತೀನಿ ಹೊರತು ಹ್ಞೂ ನನ್ನ ಮಗಳ ಮದುವೆ ಚಾಲೂ ಮಾಡ್ತೀವಿ ನಾ. ನನ್ನ ಮಗಳ ಮದುವೆ ಮುಗಿದ ಕೂಡ ಆಮೇಲೆ ನೋಡು ಮುಂದಿನ ಕೆಲಸ. ಮದುವೆಗೆ ನೀವು ಯಾರು ಕಾಲಿಡ್ತಕ್ಕದ್ದು, ಪೂಜಾ ಇದು ನಿನಗೂ ಸೇರುತ್ತೆ. ಮದುವೆಗೆ ನೀವು ಯಾರು ಬರ್ದಂಗೆ.
ಮಾವ ಮಾವ ನಿಂತ್ಕೊಳ್ಳಿ.
ನೋಡ್ದ್ಯಮ್ಮ ನೋಡ್ದ್ಯಾ ನೀನು ಮಾಡಿರೋ ರಾಡಿ ನೋಡ್ದ್ಯಮ್ಮ? ಹೋಗಿ ಹೋಗಿ ನಮ್ಮ ಅಕ್ಕನ ಯಾವಾಗೂ ಅಲ್ಲಿ ಪಡ್ಪೋಶಿಗೆ ಗಂಟಾಕಿ ಬಂದಿದ್ಯಾ. ಏನಾದರೂ ಅಕ್ಕ ಈ ಮನೆಗೆ ಬಂದು ಕುಂದ್ರಬೇಕು, ನಿನ್ನ ಅಕ್ಕನ ಕೂಡ ಮನೆ ಬಿಟ್ಟು ಹೊರಗಾಕ್ತೀನಿ. ನಾನಂತೂ ಅವಳನ್ನ ಸೇರಿಸ್ಕೊಳ್ಳಲ್ಲ, ಈಗಲೇ ಹೇಳತ್ತೀನಿ. ನೀನು ಮಾಡಿದ ಹಣೆ ಬರ ನೀನೇ ಅನುಭವಿಸು, ನನಗೇನು ಸಂಬಂಧ ಇಲ್ಲ.
ಅಯ್ಯೋ ದೇವ್ರಿ, ಎಲ್ಲರೂ ಸೇರಿ ನನ್ನ ಮೇಲೆ ಗೂಬೆ ಕುಣ್ಸತ್ತಾರಲ್ಲ, ನಾಳೆ ಅವಳಿಗೆ ಏನಾದರೂ ತೊಂದರೆ ಆದ್ರೆ ನನ್ನ ತಲೆ ಮೇರಿತೈತ. ಏನು ಮಾಡಲಿ? ತೊಂದರೆ ಆಗ್ಬಾರ್ದಪ್ಪ ದೇವ್ರೆ. ಎಷ್ಟಾದ್ರೂ ನನ್ನ ಮಗಳ, ಅವಳು ಚೆನ್ನಾಗಿರ್ಬೇಕು. ಅವಳು ಚೆನ್ನಾಗಿರ್ಲಿ ಅನ್ನೋ ಕಾರಣಕ್ಕೆ ಮದುವೆ ಮಾಡಿದ್ದೀನಿ, ಅವಳು ಚೆನ್ನಾಗಿರ್ಬೇಕು. ಚಿಕ್ಕತೆ
ಭಾಗ್ಯ, ಇಲ್ಲಿ ಯಾರನ್ನೂ ಮಾತಾಡ್ಸೋ ಹರ್ಕತ್ ನಮಗಿಲ್ಲ, ನಡಿ ಹೋಗೋಣ.
ಚಿಕ್ಕತೆ ನಿಮ್ಮ ಜೊತೆ ಮಾತಾಡಲೇಬೇಕು ನಿಜವಾಗ್ಲೂ. ನಾನು ನಿಜ ಹೇಳಬೇಕು ಚಿಕ್ಕತೆ, ನಿಜ ಹೇಳಬೇಕು. ನನ್ನ ಮಾತು ನಂಬಿ ಚಿಕ್ಕತೆ. ಏನು ನಿಜ ಹೇಳಬೇಕು ಪೂಜಾ? ಆಗೋದೆಲ್ಲ ಆಗಿ ಮದುವೆ ಆಗಿ ಅವನ ಜೊತೆ ಸಂಸಾರನ ಸ್ಟಾರ್ಟ್ ಮಾಡಿದ್ಯಾ, ಇನ್ನೇನಾಗಬೇಕು? ಇಲ್ಲ ಚಿಕ್ಕತೆ, ಇಲ್ಲ, ನಾನು ಅವ್ರ ಜೊತೆ ಸಂಸಾರ ಸ್ಟಾರ್ಟ್ ಮಾಡಿಲ್ಲ. ಅವತ್ತು ಅತ್ತೆ ಫಸ್ಟ್ ನೈಟ್ ರೆಡಿ ಮಾಡಿದ್ರು, ನೀವೆಲ್ಲ ಬರೋದಕ್ಕೆ ಫಸ್ಟ್ ನೈಟು ರೆಡಿ ಮಾಡಿದ್ರು ಅತ್ತೆ. ಆದ್ರೆ ನಾನು ಅವನಿಗೆ ನಿದ್ದೆ ಬರೋ ಮಾತ್ರೆ ಹಾಕಿ ಮಲಗಿಸ್ಬಿಟ್ಟೆ. ನಾನು ಅವನ ಜೊತೆ ಸಂಸಾರ ಮಾಡ್ತಾ ಇಲ್ಲ ಅತ್ತೆ. ಏನು ಹೇಳ್ತಾ ಇದೆಯಾ? ಮತ್ತೆ ಯಾಕೆ ಅವ್ನ ಮದುವೆ ಆದೆ? ಯಾಕೆ ಅವ್ನ ಮದುವೆ ಆಗಿ ನಿನ್ನ ಜೀವನ ನೀ ಹಾಳು ಮಾಡ್ಕೊಂಡೆ ಪೂಜಾ? ಚಿಕ್ಕತೆ, ಅದು ಅಜ್ಜಿನ ಕೊಂದಿದ್ರಲ್ಲ, ಅಜ್ಜ ಅದೇ ನೆನಪಲ್ಲಿ ಸತ್ರಲ್ಲ, ಹಾಗೆ ಅಮ್ಮನಿಗೆ ಚಿತ್ರಹಿಂಸೆ ಕೊಟ್ಟರು. ನಿಮ್ಮನ್ನ ಎಷ್ಟು ಕಾಡ್ತಾ ಇದ್ದಾರೆ. ಇವ್ರಿಗೆ ನನ್ನನ್ನು ಬಿಟ್ಟರೆ ಬೇರೆ ಯಾರಾದರೂ ಸೊಸೆಯಾಗಿ ಬಂದರೆ ಅದಕ್ಕೆ ಬುದ್ಧಿ ಕಲ್ಸೋಕ್ಕಾಗಲ್ಲ ಅವ್ರಿಗೆ. ಆಮೇಲೆ ಆ ಬಂದ ಸೊಸೆಗೂ ತೊಂದರೆ ಕೊಡ್ತಾರೆ. ಅದಕ್ಕೆ ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ನಾನು ರವಿನ ಲವ್ ಮಾಡ್ದಂಗೆ ಮಾಡಿ ನಾಟಕ ಮಾಡಿ ಮದುವೆ ಆದೆ. ಅದೇ ರವಿ ಜೊತೆ ಸಂಸಾರ ಮಾಡ್ತಾ ಇಲ್ಲ. ರವಿ ತಾಳಿ ಕಟ್ಟಿದ್ದಾನೆ, ಮುಂದೆ ಒಂದಿನ ಅವ್ನು ಬದಲಾಯಿಸಿ ಅವನ ಜೊತೆ ಚೆನ್ನಾಗಿ ಜೀವನ ಮಾಡ್ತೀನಿ. ಅಲ್ಲಿವರೆಗೂ ಅವನ ಜೊತೆ ಸಂಸಾರ ಮಾಡಲ್ಲ ನಾನು. ನನ್ನ ತಾಯಿ ತವ್ರ ಮನೆನ ಹಾಲು ಉಕ್ಸ್ದಂಗೆ ಉಕ್ಕಿಸ್ಬೇಕು ಅನ್ನೋ ಆಸೆ ನನಗೆ. ನನ್ನ ತಾಯಿಗೆ ತಾಯಿಲ್ಲ ತಬ್ಲಿ ಆಗಬಾರ್ದು, ನಾನೇ ಅವಳಿಗೆ ತಾಯಿ ಆಗಬೇಕು. ತವ್ರ ಮನೆ ಅಂತ ನನ್ನ ತಾಯಿ ಇರಬೇಕು. ಅವಳು ತವ್ರ ಮನೆಗಂತ ಬಂದಾಗ ಖುಷಿ ಖುಷಿಯಾಗಿ ನಾಲ್ಕು ದಿನ ನಕ್ಕೊಂತ ಇರಬೇಕು. ತವ್ರ ಮನೆ ಇಲ್ಲು, ತಾಯಿ ಇಲ್ಲದ ತಬ್ಲಿ ತವರು, ತಾಯಿ ಇಲ್ಲದ ತವರೂರು ಅಂತ ನಂದು ಆಗಬಾರ್ದು ಅಂತ ನಾನು ಡಾಕ್ಟ್ರು ಕಲ್ತಿದ್ರು, ಅಮೇರಿಕಾಗೆ ಹೋಗಿ ಬಂದಿದ್ರು. ಈ ಮನೆಗೆ ಹಳ್ಳಿಯಾಗಿ ಹಳ್ಳೀಲಿ ಮದುವೆ ಆಗಿ ಯಾಕೆ ಬಂದೆ ಗೊತ್ತಾ ಚಿಕ್ಕತ್ತೆ? ನಮ್ಮ ತಾಯಿ ತವ್ರ ಮನೆಗೆ ಬಂದಾಗ ನೀವು ಹಂಗೆ ಮಾತಾಡ್ತಾ ಇದ್ದೀನಿ, ನಿಮ್ದು ಇಲ್ಲಿ ಏನೂ ನಡೆಯೋದಿಲ್ಲ. ಮಾವಂದು ಮಾವನ್ನಂತೂ ಮಾತೇ ನಡೆಯಲ್ಲ, ಇರೋದು ದೊಡ್ಡತ್ತೆ. ಅವರು ಏನಾದ್ರು ಅಮ್ಮನಿಗೆ ಚಿತ್ರಹಿಂಸೆ ಕೊಡ್ಬೋದು. ನಾಳೆ ಎಷ್ಟೇ ದಿನ ಆದ್ರೂ ಅಮ್ಮನ ತವ್ರ ಮನೆ ಅಂತ ಬಂದಾಗ ಅವ್ರಿಗೆ ತೊಂದರೆ ಕೊಡ್ಬೋದಲ್ವ? ನಾನು ಮಗಳಾಗಿಲ್ಲಿದ್ದರೆ ತಾಯಿ ರೂಪದಲ್ಲಿ ಅಮ್ಮ ಬಂದಾಗ ನಾನು ಖುಷಿ ಖುಷಿಯಾಗಿ ನೋಡಿಕೊಂಡು ಒಂದು ನಾಲ್ಕು ದಿನ ಇಟ್ಕೊಂಡ್ರೆ ತವ್ರ ಮನೇಲಿದ್ದ ನೆಮ್ಮದಿ ಅಮ್ಮನಿಗೂ ಸಿಗುತ್ತೆ ಅನ್ನೋ ಕಾರಣಕ್ಕೆ ನಾನು ರವಿನ ಮದುವೆ ಆದೆ. ಇಲ್ಲಿ ನಮ್ಮ ಅಮ್ಮನ ಪ್ರೀತಿ ನೋಡಿದೆ ಹೊರತು ನಮ್ಮ ಅಮ್ಮನ ಮೇಲೆ ಏನು ದ್ವೇಷ ಅಲ್ಲ, ರವಿ ಮೇಲೆ ಪ್ರೀತಿ ಅಲ್ಲ, ಅತ್ತೆ ಮೇಗಿನ ಕಾಳಜಿನೂ ಅಲ್ಲ. ನಾನಿಲ್ಲಿ ಬಂದಿರೋದು ಸಂಗೀತ ಅತ್ತೆಗೆ ರವಿಗೆ ಬುದ್ಧಿ ಕಲ್ಸಕ್ಕೆ. ರವಿ ಒಳ್ಳೆಯವನಲ್ಲ, ಅಮ್ಮನ ತಾಳಕ್ಕೆ ತಕ್ಕಂಗೆ ಕುಣಿಯುವಂಥ ಮಗ ಅವನು. ಅವನ ಬಗ್ಗೆ ಗೊತ್ತಿಲ್ಲ ಚಿಕ್ಕತ್ತೆ. ನಿಮ್ಮನ್ನ ನಂಬ್ಸೋ ಥರ ಆ್ಯಕ್ಟ್ ಮಾಡಿದಾನೆ, ನಂದಿನಿನ ನಂಬ್ಸೋ ಥರ ಆ್ಯಕ್ಟ್ ಮಾಡಿದಾನೆ. ಆದರೆ ರವಿ ಒಳ್ಳೆಯವನಲ್ಲ, ರವಿ ಭಾಳ ಕೆಟ್ಟವನದಾನ. ಹ್ಞೂ ಅವ್ನಿಗೆ ಇಲ್ಲದೆಲ್ಲ ಚಟಗಳದಾವ. ನಿಮ್ಗೆ ಇನ್ನೂ ಅವನ ಬಗ್ಗೆ ಗೊತ್ತಿಲ್ಲ ಚಿಕ್ಕತ್ತೆ. ನಿಮ್ಮ ಮುಂದೆ ನಾಟಕ ಮಾಡ್ತಾ ಇದ್ದಾನೆ. ಖುಷಿಯಾರ ಏನು, ನಂದಿನಿ ಕೂಡಿಟ್ಟಿರೋ ದುಡ್ಡಿನ ಹುಂಡಿಯಲ್ಲಿ ಹಣ ಎಲ್ಲ ಎತ್ಕೋತಾ ಇದ್ಲು. ಇದನ್ನ ಅಜ್ಜಿ ನನಗೆ ಹೇಳಿ ನೀನು ಈ ಮನೆಗೆ ಸೊಸೆಯಾಗಿ ಬಾ, ಸೊಸೆಯಾಗಿ ಬಂದು ಇವ್ರಿಗೆ ಬುದ್ಧಿ ಕಲಿಸಿ ನನ್ನ ಮನೇನ ಹಾಲು ಉಕ್ಸ್ದಂಗೆ ಉಕ್ಕಿಸು, ನಿನ್ನನ್ನು ಬಿಟ್ಟರೆ ಇಲ್ಲಿ ಯಾರು ನಮಗೆ ಬೇರೆಯವರು ಇಲ್ಲ ಅಂತ ಹೇಳಿ ಅಜ್ಜಿ ನಾನು ನೀನು ಹೋಗ್ತಾ ಇದ್ದೀನಿ, ನಾನು ನಂದಿನಿ ಹೊಟ್ಟೆಲಿ ಹುಟ್ಟು ಬರ್ತೀನಿ. ಯಾಕಂದ್ರೆ ನೀಲಾನ್ ಮನೇಲೆ ನಾನು ನೀಲಾನ ಮೊಮ್ಮಗಳಾಗಿ ಬೆಳಿಬೇಕನ್ನೋ ಆಸೆ. ಯಾಕಂದ್ರೆ ಅವಳನ್ನ ತಾಯಿಯಾಗಿದ್ದೆ, ಈಗ ಮೊಮ್ಮಗಳಾಗಿ ಅವಳ ಜೊತೆ ಇರಬೇಕು ಅನ್ನೋ ಆಸೆ ನನಗಂತ ಅಜ್ಜಿ ಹೇಳಿದಾಗ ಆಯಿತು ಅಂತ ನಾನು ಒಪ್ಕೊಂಡು ಪ್ರೀತಿ ನಾಟಕ ಆಡಿ ಮನೆಗೆ ಮದುವೆ ಆಗಿ ಬಂದೆ. ಇದ್ರಲ್ಲಿ ನಂದು ಏನಾದರೂ ತಪ್ಪಿದೆಯಾ ಚಿಕ್ಕತ್ತೆ? ನೀವೇ ಹೇಳಿ. ಅಯ್ಯೋ ನನ್ನ ಕಂದ, ಅಳಬೇಡ ನನ್ನ ಕಂದ ನೀನು. ಪೂಜಾ, ಎಷ್ಟು ಒಳ್ಳೆ ಮನಸ್ಸವ ನಿಂದು. ನಿನ್ನ ತಾಯಿ ತವ್ರ ಮನೆ ತಾಯಿನ ತಬ್ಲಿ ಆಗಬಾರ್ದು ಅಂತ ನೀನು ತಾಯಿಯಾಗಿ ಬಂದೇನೆ, ನೀನು ತಾಯಿಯಾಗಿ ಇಲ್ಲಿ ಇರಕ್ಕೆ ಬಂದಿದೀಯೇನೆ. ನಿಮ್ಮ ತಾಯಿ ಬಂದಾಗ ನೀನು ಇಲ್ಲಿ ತವ್ರ ಮನೆ ಹಾಲುಕ್ದಂಗೆ ಉಕ್ಲಿ ಅಂತ ಹೇಳ್ದೆಲ್ಲ, ನಿನ್ನ ಒಳ್ಳೆ ಮನಸ್ಸು ನಮಗೆ ಅರ್ಥನ ಆಗಲಿಲ್ಲ ಮಗಳ. ನೀನವತ್ತು ಖಡಕ್ಕಂತ ಮಾತಾಡಿದಾಗ ನಾವು ನಿನ್ನ ಮೇಲೆ ಸಿಟ್ಟು ಮಾಡ್ಕೊಂಬಿಟ್ವಿ. ನಿನ್ನ ಬಗ್ಗೆ ನಮ್ಗೆ ತಿಳುವಳಿಕೆನೂ ಬರಲಿಲ್ಲ. ನೀನು ಇಷ್ಟು ಒಳ್ಳೆ ಮನಸ್ಸಲ್ಲಿ ಒಳ್ಳೇದಿಟ್ಕೊಂಡು ಈ ಮಲ್ ಈ ಮನೆಗೆ ಬಂದಿದ್ಯಾ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ. ನಾವು ಬೇರೆನೇ ತಿಳ್ಕೊಂಡಿದ್ವಿ. ಅವ್ರ ಪ್ರೀತಿಗೆ ಅವ್ರ ಮಾತಿಗೆ ಇವ್ರ ಮರಳಾಗಿ ಈ ಮನೆಗೆ ಬಂದಿದ್ದಾಳ, ನಾಳೆ ತೊಂದರೆ ಅನುಭವಿಸ್ತಾಳ, ಇವಳ ಜೀವನ ಇವಳೇ ಹಾಳು ಮಾಡ್ಕೊಂಡ್ಲು ಅನ್ನೋದು ನಿನ್ನ ಮೇಲೆ ಸಿಟ್ಟಿತ್ತು ಮಗಳ, ಸಿಟ್ಟಿತ್ತು. ಇಷ್ಟು ಒಳ್ಳೆ ಮನಸ್ಸಿದೆ ಅಂತ ಗೊತ್ತಿರಲಿಲ್ಲ. ತಪ್ಪಾಯಿತು, ನಿನ್ನ ಮೇಲೆ ಸಿಟ್ಟು ಮಾಡ್ಕೊಂಡಿದ್ದಕ್ಕೆ ತಪ್ಪಾಯಿತು, ನಮ್ಮನ್ನು ಕ್ಷಮಿಸ್ಬಿಡವ್ವ.
ಹೌದು ಪೂಜಾ, ನಿಜ ಹೇಳ್ತಾ ಇದ್ದೀನಿ, ನಿನ್ನ ಮೇಲೆ ಬಹಳ ಸಿಟ್ಟು ಬಂದಿತ್ತು. ಬಂಗಾರ ಅಂತ ಜೀವನನ ಹಾಳು ಮಾಡ್ಕೊಂಡ್ಲು, ಹೋಗಿ ಹೋಗಿ ಆ ರವಿನ ಮದುವೆ ಆಗಿ ತನ್ನ ಜೀವನ ತ ಹಾಳು ಮಾಡ್ಕೊಂಡ್ಲು ಅಂತ. ಆದರೆ ನನ್ನ ಮಗನ ನನ್ನ ಹೆಂಡ್ತಿನ ಸುದ್ದಿ ಮಾಡಿ ನಾಳೆ ಇಲ್ಲಿ ಬರೋ ಹೆಣ್ಮಕ್ಳನ್ನು ಚೆನ್ನಾಗಿ ನೋಡ್ಕೋತಿ ಅನ್ನೋ ಭರವಸೆ ಇದೆ. ನಾಳೆ ನಂದಿನಿನು ಈ ಮನೆಗೆ ತವ್ರ ಮನೆ ಅಂತ ಬಂದಾಗ ನೀನು ಅವಳು ಚೆನ್ನಾಗಿ ನೋಡ್ಕೊಂಡೇ ನೋಡ್ಕೋತೀಯ. ಅದೇ ಬೇರೆ ಹುಡುಗಿ ಬಂದಿದ್ರೆ ಇಲ್ಲ, ಅವಳು ಅತ್ತೆ ಮಾತು ಕೇಳ್ತಿದ್ಲು. ಅವಾಗ ನಮ್ಮ ನೀಲ ಬಂದ್ರೂ ಹಂಗೆ ನಂದಿನಿ ನಮ್ಮ ಮನೆಗೆ ಬಂದರು, ಖುಷಿ ನಮ್ಮ ಮನೆಗೆ ಬಂದ್ರೂ ಒಂದು ಚುಚ್ಚು ಮಾತಾಡ್ತಿದ್ಲು. ಆದರೆ ನೀನು ಮನೆ ಮಗಳಾಗಿದ್ದೀಯ, ನೀನು ಆ ರೀತಿ ಮಾತಾಡಲ್ಲ ಅಂತ ಗೊತ್ತಾಯಿತು. ಆದರೆ ಎಲ್ಲರದು ನಲಿವು ನೋಡಿದಕ್ಕೆ ನೀನು ಎಲ್ಲರೂ ಚೆನ್ನಾಗಿರಲಿ ಅಂತ ನಿನ್ನ ಜೀವನನ ತ್ಯಾಗ ಮಾಡಿಬಿಟ್ಟಿಲ್ಲ ಮಗಳೇ, ಯಾಕೆ ಹಿಂಗೆ ಮಾಡಿದೆವಾ?
ಮಾವ, ಅಮ್ಮ, ನಂದಿನಿ, ಖುಷಿ ಎಲ್ಲರೂ ಚೆನ್ನಾಗಿದ್ರೆ ನಂದು ಚೆನ್ನಾಗಿರುತ್ತೆ ಜೀವನ ಅನ್ನೋದು ನಂದು. ಮಾವ, ನಾನು ರವಿನ ಬದಲಾಯಿಸೇ ಬದಲಾಯಿಸ್ತೀನಿ, ನೋಡ್ತಾ ಇರಿ. ನಾನು ಅಚ್ಚುಮೆಚ್ಚಿನ ಗಂಡ ಹೆಂಡತಿ ಆಗ್ತೀವಿ, ನೋಡ್ತಾ ಇರಿ. ನೀವು ನಮ್ಮಿಬ್ಬರು ಜೋಡಿ ನೋಡಿ ಹೊಗಳಬೇಕು, ಹಾಗೆ ಮಾಡ್ತೀನಿ ರವಿನ. ಮಾಡಿ ಅವನ ಜೊತೆ ಜೀವನ ಮಾಡ್ಬೇಕನ್ನೋದು ನಂದು ಆಸೆ. ಅವನ್ನ ಬದಲಾಯಿಸೇ ಬದಲಾಯಿಸ್ತೀನಿ. ಅಮ್ಮನ ಮಗ ಆಗಿರೋ ರವಿ ಎಲ್ಲರಿಗೂ ಪ್ರೀತಿಯ ಮಗ ಆಗಬೇಕು, ಹಾಗೆ ಮಾಡ್ತೀನಿ, ನೋಡ್ತಾ ಇರಿ ಮಾವ. ನೀವೇನು ಚಿಂತೆ ಮಾಡಬೇಡಿ, ಇಲ್ಲಿ ಬಗ್ಗೆ ಚಿಂತೆ ಮಾಡಬೇಡಿ. ನಂದಿನಿ ಮದುವೆನ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳಿ. ನಾನು ಸಾಧ್ಯ ಆದರೆ ಅಮ್ಮ ಕರೆದ್ರೆ ಬರ್ತೀನಿ, ಇಲ್ಲಾಂದರೆ ಬರಲ್ಲ ಮಾವ. ನಮ್ಮ ತಮ್ಮನ ಮದುವೆ ನೋಡಬೇಕು ಅನ್ನೋ ಆಸೆ ನನಗಿದೆ. ನನ್ನ ಮದುವೆ ನನಗೆ ನೋಡೋ ಭಾಗ್ಯನೇ ಇರಲಿಲ್ಲ. ನಮ್ಮ ಮದುವೆನ ಅಪ್ಪ ಅಮ್ಮ ಕಣ್ ತುಂಬ್ಕೊಳ್ಳೋ ಭಾಗ್ಯನ ಕೊಡಲೇ ಇಲ್ಲ. ಆದರೆ ರಾಮ್ ಮದುವೆ ಆದರೂ ನೋಡಬೇಕು ಅನ್ನೋ ಆಸೆ ನನಗೆ. ನಮ್ಮ ಮನೇಲಿ ಇರೋದು ಅದು ಕೊನೆ ಮದುವೆ. ಅದಕ್ಕೆ ಮಾವ ಹೆಂಗಾದರೂ ಮಾಡಿ ಅಮ್ಮನ ಒಪ್ಪಿಸಿ ನನ್ನ ಕರಿಯೋಂಗೆ ಮಾಡಿ ಮಾವ, ನಾನು ಮನೆಗೆ ಬರ್ತೀನಿ.
ಅಳಬೇಡ ಪೂಜಾ, ಅಳಬೇಡ, ಸಮಾಧಾನ ಮಾಡ್ಕೊ. ನಾನು ಹೋಗಿ ನೀಲಾನ್ ಜೊತೆ ಮಾತಾಡ್ತೀನಿ, ನೀನೇನು ಬೇಜಾರು ಮಾಡ್ಕೋಬೇಡ. ಹ್ಞೂ.
ಇವತ್ತಿನ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲನೂ ಶೇರ್ ಮಾಡಿ. ಹೆಚ್ಚೆಚ್ಚಾಗಿ ಎಲ್ಲ ಕಡೆ ಶೇರ್ ಆಗ್ತಾ ಇದ್ದರೆ ನಮ್ಮ ವಿಡಿಯೋಗಳು ಎಲ್ಲ ಕಡೆ ಹೋಗ್ತಾ ಇರ್ತಾವೆ. ಹಾಗಾಗಿ ನಾನು ಕೇಳ್ಕೊತಾ ಇರೋದು, ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರಲ್ಲ, ಪ್ಲೀಸ್ ಫಸ್ಟ್ನೇ ಎಪಿಸೋಡ್ದಿಂದ ನೋಡಿ. ನಿಮಗೆ ತಾಯಿಲ ತಬ್ಲಿ ಆಗಲಿ, ಒಂದು ಹೆಣ್ಣಿನ ನೋವಿನ ಕತೆ ಆಗಲಿ ಅರ್ಥ ಆಗುತ್ತೆ. ಹಂಗೆ ನಂದು ಹಿಂದಿನ ಚಾನಲು ಅಕ್ಕ ತಂಗಿ ಸೀರಿಯಲ್ ಇದೆ, ಕರುಳಿನ ಕುಡಿ ಸೀರಿಯಲ್ ಇದಾವೆ, ಅದನ್ನು ನೋಡಿ. ಆ, ಕತೆಗಳು ಅದೇ ಇದೇ ಚಾನಲ್ ಒಳಗಿದಾವೆ, ನೋಡಿ ಸಪೋರ್ಟ್ ಮಾಡಿರಿ. ಎಲ್ಲರೂ ಹೆಚ್ಚೆಚ್ಚಾಗಿ ನೋಡೋದ್ರಿಂದ ನನಗೂ ಒಂದು ಮಾಡೋಕೆ ಮೋಟಿವೇಶನ್ ಅಂತ ಸಿಗುತ್ತೆ ರೀ. ವಿಡಿಯೋ ಮಾಡಿ ಮಾಡಿ ಕಣ್ಣು ಮಂಜಾಗ್ತಾ ಇದಾವೆ, ಚಸ್ಮಾ ಹಾಕ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಆದ್ರೂ ನಾನು ನಿಮಗೋಸ್ಕರ ನನಗೋಸ್ಕರನೂ ವಿಡಿಯೋ ಮಾಡ್ತಾ ಇರ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋತೀರಾ, ಪಕ್ಕದಲ್ಲೇ ಬೆಲ್ ಇರ್ತೈತ್ರಿ, ಬೆಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಲ್ ಅಂತ ಬರುತ್ತೆ. ಆಲ್ ಮೇಲೆ ಟೈಪ್ ಮಾಡಿದ್ರಂದ್ರೆ ಏನಿಲ್ಲ ರೀ, ಅದಕ್ಕೇನು ದುಡ್ಡು ಖರ್ಚಾಗಲ್ಲ. ಅಷ್ಟು ಮಾಡಿಬಿಟ್ರೆ ಸಾಕು, ನನ್ನ ಬಿಡೋ ಫಸ್ಟ್ ವಿಡಿಯೋ ನಿಮ್ಮ ಮೊಬೈಲಲ್ಲಿ ಟಕ್ ಅಂತ ಬರುತ್ತೆ ರೀ. ಓಕೆ ರೀ, ಮತ್ತು ಸಾಯಂಕಾಲ ನಾನು ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ ಜೊತೆ ಬರ್ತೀನಿ. ಬಾಯ್ ಬಾಯ್. ಸಾಧ್ಯ ಆದರೆ ಮಧ್ಯಾಹ್ನನೇ ಬರ್ತೀನಿ, ಇಲ್ಲ ಅಂದರೆ ಸಾಯಂಕಾಲ ಬರ್ತೀನಿ. ಓಕೆನಾ? ಬಾಯ್.